ಥೋ ಅವನವನ ಈ ಟಿಕೆಟ್ ಕೊಡೋದಲ್ದ ಮತ್ತ ಇವ್ರಿಗೆ ನಿಮ್ಮ ಸ್ಟಾಪ್ ಬಂದತ್ ನೋಡ್ರಿ ಇಳೀರಿ ಅಂತ ಹೇಳೋದು ಒಂದು ಡ್ಯೂಟಿ ಆಗ್ಬಿಟ್ಟತಿ. ಓ ಯಜಮಾನ ಹೇಳಪ್ಪ, ಹುಬ್ಬಳ್ಳಿಗೆ ಟಿಕೆಟ್ ತಗೊಂಡಿದ್ದಿ? ಹುಬ್ಬಳ್ಳಿ ಬಂದು ಯಾವತ್ತಾತ ಇಳಿತೀಯೋ ಏನು ಹೊಳ್ಳಿ ಇದ ಬಸ್ನ್ಯಾಗ ಎಲ್ಲಿ ಹತ್ತಿದ್ದಿ ಅಲ್ಲಿಗೆ ಬರ್ತೀಯೋ? ಕಂಡಕ್ಟ್ರ ಹುಬ್ಬಳ್ಳಿ ಬಂದ್ರೆ ಬಂತಪ್ಪ, ಹೇಳ ಇಳೀರಿ ದೌಡ. ಗಿರ್ಜಾವ್ರ ರೀ, ಗಿರ್ಜಾವ್ರ ಹೇಳ್ರಿ, ಹುಬ್ಬಳ್ಳಿ ಬಂತು ಇಳಿಬೇಕ. ಗಿರ್ಜಾವ್ರ ಬ್ಯಾಗ್ ನನ್ನ ಕೈಯಾಗ ಕೊಡ್ರಿ, ನೀವು ಸಾವಕಾಶ ಇಳೀರಿ.
ಅಲ್ಲ, ನಾವ ಇಷ್ಟು ದೊಡ್ಡ ಊರು ಹುಬ್ಬಳ್ಳಿಗೆ ಬಂದೇವಿ ಅಂದಂಗ ನಾವ ಇಲ್ಲಿ ಎಲ್ಲಿ ಹೋಗೋದು? ಯಾರದಾರ ನಮ್ಮವ್ರ ಅನ್ನೋರು? ಮುಂದೆ ನಮ್ಮ ಜೀವನ ಹೆಂಗ?
ಗಿರ್ಜಾವ್ರ, ನಿಮ್ಮ ಯಾವ ಪ್ರಶ್ನೆಗೂ ನನ್ನ ಹತ್ರ ಉತ್ತರಿಲ್ಲ. ಯಾಕಂದ್ರ ನನಗ ರಾತ್ರಿ ನಮ್ಮೂರ್ ಬಿಟ್ಟು ಬಸ್ ಸ್ಟ್ಯಾಂಡ್ನಾಗ ಕುಂತಿಂದ ದೇವ್ರ ಹತ್ರ ಬೇಡ್ಕೊಂಡೆ. ಮನಿ ಬಿಟ್ಟು ಊರ್ ಬಿಟ್ಟು ನಮ್ಮನ್ನಂತ್ರು ಬಹಿಷ್ಕಾರ ಹಾಕ್ಯಾರ ಖರೆ, ಆದ್ರ ಗೊತ್ತಿಲ್ಲ ಗುರಿ ಇಲ್ಲ. ನಾವಿಬ್ರು ಹೋಗುದಾದ್ರೂ ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋದ್ರ ನಮಗೊಂದು ನೆಲಿ ಸಿಗ್ತೈತಿ ಅಂತ ದೇವ್ರನ್ನ ಬೇಡ್ಕೊಂಡು ಕುಂತೆ. ಅಷ್ಟೊತ್ತಿಗೆ ಈ ಬಸ್ ಬಂತು. ಎಲ್ಲಿಗೆ ಹೋಗ್ತೈತಂದೆ, ಹುಬ್ಬಳ್ಳಿಗೆ ಅಂದ್ರ. ಸರಿ ಅನ್ಕೊಂಡು ಹುಬ್ಬಳ್ಳಿಗೆ ಟಿಕೆಟ್ ತಗೊಂಡು ಇಲ್ಲಿ ಬಂದು ಇಳ್ದೇವಿ. ಗಿರ್ಜಾವ್ರ, ಈ ಊರು ದೊಡ್ಡದಿರಬಹುದು, ನಮ್ಮಂತವ್ರಿಗೆ ಇಲ್ಲಿ ಎಲ್ಲರ ಒಂದು ನೆಲಿ ಸಿಕ್ಕ ಸಿಗ್ತೈತಿ ಅಂತ ನನ್ನ ಮನಸ್ಸು ಹೇಳ್ತೈತಿ. ಬರ್ರಿ ನೋಡೋನು, ದೇವ್ರು ಯಾವ್ದಾರ ಒಂದು ದಾರಿನ ತೋರಿಸ್ತಾನ.
ನಿಜ, ಗೊತ್ತಿಲ್ಲ ಗುರಿ ಇಲ್ಲ, ಯಾವ ಊರಾದ್ರೇನ ಒಟ್ನಾಗ ನಮಗೊಂದು ದುಡ್ಕೊಂಡು ತಿನ್ನಾಕ ದಾರಿ ಆಗ್ಬೇಕ. ಕುರುಡ ಬೇಡದು ಎರಡು ಕಣ್ಣಂತ. ಎತ್ತಾಗರ ನಾವ್ ಅನ್ಕೊಂಡಿದ್ದು ನಮಗಿಲ್ಲಿ ಸಿಕ್ರ ಅಷ್ಟ ಸಾಕ. ಅಲ್ಲ, ಈ ಊರಾಗ ಯಾವ ಕಡೆ ಹೋಗೋದು ಅನ್ನೋದ ಅರ್ಥನ ಆಗ್ವಲ್ದ.
ಗಿರ್ಜಾವ್ರ, ದೋ ಅಲ್ಲೇ ಒಂದು ಬೋರ್ ಕಾಣ್ಸಾಕ್ ಕುಂತೈತಿ, ಅಲ್ಲೇ ಮೊದ್ಲ ಮುಖ ತೊಳ್ಕೊಳ್ಳೋನು. ಆ ನಂತರ ಎಲ್ಲರ ಚಾ ಅಂಗಡ್ಯಾಗ ಒಂದು ಕಪ್ ಚಾ ಕುಡುದು ಯಾರ ಒಬ್ಬರನ್ನ ವಿಚಾರ ಮಾಡೋನು. ನಾವ್ ಎಲ್ಲಿ ಹೋದ್ರ ನಮಗೊಂದು ನೆಲೆ ಸಿಗ್ತೈತಿ ಅಂತ ಸ್ವಲ್ಪ ತಕ್ಕ ಮಟ್ಟಿಗೆ ಮಾಹಿತಿ ತಗೊಂಡು ಮುಂದೆ ಏನ್ ಮಾಡ್ಬೇಕನ್ನೋದು ನಿರ್ಧಾರ ಮಾಡೋನು.
ಸರಿ, ನೀವ್ ಹೆಂಗಂತೀರೋ ಹಂಗ ಆಗ್ಲಿ.
ನಡ್ರಿ ಹೋಗುನು.
ಈ ಊರಾಗ ಯಾರೊಬ್ರು ನಮಗ ಗುರ್ತಿಲ್ಲ, ಪರಿಚಯ ಇಲ್ಲ. ಅಂತದ್ರಾಗ ಯಾರ್ ನಮಗ್ ಸಹಾಯ ಮಾಡ್ತಾರ?
ಗಿರ್ಜಾವ್ರ, ಗುರುತು ಪರಿಚಯ ಇರೋ ಅಂತ ನಮ್ಮ ಬಂಧು ಬಳಗ ಎಲ್ಲರೂ ಸೇರಿ ನಮ್ಮನ್ನ ಊರಿಂದ ಬಹಿಷ್ಕಾರ ಹಾಕಿ ಇಲ್ಲಿಗೆ ಕಳ್ಸ್ಯಾರ. ಆದ್ರ ಅವ್ರಕ್ಕಿಂತನೂ ಈ ಗುರುತು ಪರಿಚಯ ಇಲ್ಲದೆ ಇರೋ ಜನನ ಎಷ್ಟೋ ಉತ್ತಮ ಅಂತ ನನಗನಸ್ತತಿ. ಯಾಕಂದ್ರ ಇಲ್ಲಿರೋರು ಯಾರು ಚುಚ್ಚು ಮಾತಾಡಿ ನಮ್ಮ ಮನಸ್ಸಿಗೆ ನೋವು ಕೊಡೋರಲ್ಲ.
ನೀವ್ ಹೇಳ್ತಾ ಇರೋದು ನಿಜಾನ ಐತಿ. ಸಣ್ಣ ಇರ್ತ ಜೊತೆ ಜೊತೆಯಾಗಿ ಹುಟ್ಟಿ ಬೆಳೆದ ನೋಡೋ ಒಂದು ಅನುಮಾನ ದೃಷ್ಟಿಲೆ ನಮ್ಮನ್ನ ತಪ್ಪಿತಸ್ಥರನ್ನಾಗಿ ಮಾಡಿರುವಂತ ಆ ಸಂಬಂಧಕ್ಕಿಂತ ಸಂಬಂಧಿಕರಿಗಿಂತನೂ ಗುರುತು ಪರಿಚಯ ಇಲ್ಲದೆ ಇರೋ ಈ ಜನಾನ ಎಷ್ಟೋ ವಾಸಿ.
ಗಿರ್ಜಾ ಅವ್ರ, ಎಂಥ ಕಷ್ಟ ನಮಗ್ ಬರ್ಲಿ, ಆದ್ರ ಸದಾ ನಿಮ್ಮ ಜೊತೆ ಇರ್ತೇನೆ ನಾನು. ಇಷ್ಟಂತ್ರು ನಿಮಗ ಭರವಸೆ ಕೊಡಬಲ್ಲೆ.
ಖಂಡಿತ, ಎಂಥ ಸುಖ ಇರ್ಲಿ ಎಷ್ಟೋ ದುಃಖ ಇರ್ಲಿ, ನಾನು ನಿಮ್ ಜೊತೆ ಜೊತೆಯಾಗೆ ಇರ್ತೇನೆ.
ಗಿರ್ಜಾ ಅವ್ರ, ನೀವು ಸ್ನಾನ ಮಾಡದೆ ಒಂದ್ ಹನಿನೂ ನೀರು ಕುಡಿಯಂಗಿಲ್ಲ. ಆದ್ರ ನಾವಿರೋ ಪರಿಸ್ಥಿತಿಯೊಳಗ ನೀವ್ ಅದನ್ನೆಲ್ಲ ಬಿಟ್ಟು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡ್ರಿ. ನಿನ್ನೆ ರಾತ್ರಿನೂ ಊಟ ಮಾಡಿಲ್ಲ, ಅದಕ್ಕ ಈಗ ಸ್ವಲ್ಪ ಮುಖ ತೊಳ್ಕೊಂಡು ಏನಾರ ತಿಂದು ಮುಂದೆ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡೋನು.
ಸರಿ, ನೀವ್ ಹೆಂಗ್ ಹೇಳ್ತೀರೋ ಹಂಗ ಮಾಡ್ತೀನಿ.
ಗಿರ್ಜಾ ಅವ್ರಿಗೇನೋ ಸಮಾಧಾನ ಹೇಳಿದೆ, ಆದ್ರ ನನಗೆ ಯಾಕೋ ಭಯ ಆಗಾಕುಂತೈತಿ. ಇಷ್ಟು ದೊಡ್ಡ ಊರಾಗ ನಮಗೊಂದ್ ನೆಲೆ ಸಿಗ್ತೈತೆ ಅಥವಾ ಇಲ್ಲ ಅನ್ನೋದ ಗೊಂದಲಾಗೈತಿ. ನಮ್ಮ ಹತ್ರ ನೋಡಿದ್ರ ದುಡ್ಡಿಲ್ಲ, ಈ ಸಿಟಿ ಒಳಗ ದುಡ್ಡಿಲ್ಲ ಅಂದ್ರ ಯಾವ ಜೀವನಾನು ನಡೆಯಂಗಿಲ್ಲ. ಮುಂದ ಏನ್ ಮಾಡ್ಬೇಕನ್ನೋದ ಅರ್ಥ ಆಗ್ವಲ್ದ. ಯವ್ವಾ ಭೂಮ್ತಾಯಿ, ನಿನಗ ಬೇಡ್ಕೊಂತೀನಿ, ಗೊತ್ತು ಗುರಿ ಇಲ್ದ ಬಂದಿರೋ ನಮ್ಮನ್ನ ನಿನ್ನ ಒಡಲ್ನ್ಯಾಗ ಇಟ್ಕೋ. ಕಾಯಕವೇ ಕೈಲಾಸ ಅಂತ ಹೇಳಿ ಯಾವ್ದಾದ್ರೂ ಒಂದು ದುಡಿಮೆ ಸಿಕ್ತಂದ್ರ ನಿಷ್ಠಾವಂತದಿಂದ ದುಡಿದು ನಮ್ ಜೀವನಾನ ನಾವು ಮಾಡ್ಕೊಂತೀವಿ.
ಲಾಲಾ ಹುಚ್ಚೊಳೆ ಮಗನ, ನನ್ನ ಹೊಟ್ಟಿ ಉರ್ಸಾಕ ಹುಟ್ಟಿಲ್ಲ ನೀನ. ಊರು ಭಾಡ್ಯ ಎಲ್ಲ ನಿಮ್ಮ ಅಪ್ಪನ ಗುಣನ. ಎಲ್ಲ ಹೋಗ್ಬೇಕ? ಇಲ್ಲೋಡ, ಇವತ್ತ ಆ ತಲೆನ್ ಕೂದ್ಲಾನ ಸಣ್ಣಗೆ ಕತ್ತರಿಸ್ಕೊಂಡು ಬಂದಿ ನನ್ನ ಕೈಯಾಗ ಉಳಿತಿದಿ. ಇಲ್ಲಂದ್ರ ಬಾ ಇವತ್ತ ಮನೆಗೆ, ಕಾಲ್ ಮುರಿದು ಮೂಲೆಯಾಗ ಕುಂದ್ರಸ್ತೀನಿ. ನಿನ್ನ ಜೀವನ ಪರ್ಯಂತ ನಾನ ದುಡಿದು ಸಾಕಿದ್ರು ಅಡ್ಡಿ ಇಲ್ಲ.
ಯವ್ವ, ಮುಂಜಾನೆ ಎದ್ದು ಚಲೋ ಮಾಡಿದ್ದೇನೆ ಬೇ. ಇವತ್ತ ನನವು ಎಕ್ಸಾಮ್ ಅದಾವ, ಇವತ್ ಒಂದಿನ ಸುಮ್ಮನೆ ಇರಬೇ.
ಏನೇ ಎಕ್ಸಾಮ್ ಅದಾವ? ಏ ಊರ ಹಲ್ಕಟ್ ನನ್ನ ಹಾಟೆ, ತಿಂಗಳಿಗೆ ಒಂದು ಪರೀಕ್ಷೆ ಬರೀತಿಯಲ್ಲ, ನಿನ್ನ ಬಕ್ಕ ಬಾ ಹೊರಿಲಿ, ಒಂದ್ರಾಗರ ಪಾಸ್ ಆಗಿ ಏನೇ ಇಲ್ಲ.
ಹ್ಮ್, ನಾ ಪಾಸ್ ಆಗಿ ಎಷ್ಟ ವರ್ಷ ಆಕಿತ್ತ. ನೀ ಹಿಂಗ ಅಡ್ಡ ಬಾಯಿ ಹಾಕಿ ಹಾಕಿ ಬರೇ ಯಾವ ಪರೀಕ್ಷೆ ಬರೆದ್ರು ಫೇಲ್ ಆಗಾಕುಂತತಿ.
ತಗೋರ್ಪ, ಇದೊಂದು ಬಾಕಿ ಇತ್ತ. ಎಮ್ಮಿ ಸಗಣಿ ತಗೊಂಡು ಆಕಳಿಗೆ ಒರ್ಸಿದ್ರಂತ, ಹಂಗಾತ ಬಾಳೆವ. ಏನಾರ ಮಾಡ್ಕೊಂಡ ಹಾಳಾಗಿ ಹೋಗ್ಲಾ ನೀ. ನನಗಂತ್ರು ಹೇಳಿ ಹೇಳಿ ಸಾಕಾಗೈತಿ. ತಡಿ ತಡಿ, ಇನ್ನೆರಡು ವರ್ಷ ಬಿಟ್ಟು ನಿಮ್ಮಪ್ಪ ಬರ್ತಾನ ಊರಿಗೆ, ಅವಾಗ ಗುರ್ತಕತಿ. ಏನ್ ಕಲ್ತು ಗುಡ್ಡಿ ಹಾಕಿಪ್ಪ ಅಂತ ಕೇಳಿದ್ನಂದ ಅವಾಗ ಪೆಪೆ ಪೆಪೆ ಅನ್ಕೊಂತ ಬಾಯಿ ಬಿಟ್ಕೊಂಡ ನಿಂದ್ರುವಂತಿ.
ಯವ್ವ, ಎದಕ್ಕ ಸುಳ್ಳು ಹೇಳ್ತಿ ಬೇ? ಎರಡು ವರ್ಷ ಬಿಟ್ಟು ನಿಮ್ಮಪ್ಪ ಬರ್ತಾನ, ಎರಡು ವರ್ಷ ಬಿಟ್ಟು ನಿಮ್ಮಪ್ಪ ಬರ್ತಾನ ಅಂತ ನನಗೆ ತಿಳುವಳಿಕೆ ಆದಾಗಿಂದನೂ ನಮ್ಮಪ್ಪ ಏನು ಬರ್ಲಿಲ್ಲ, ನನಗೇನು ಬೈಲಿಲ್ಲ, ಹೊಡಿಲಿಲ್ಲ. ಬರೇ ಸುಳ್ಳು ಸುಳ್ಳು ಹೇಳ್ತಿದ್ದಿ.
ಹೌದಾ? ತಡಿ, ಈ ತಿಂಗಳ ಫೋನ್ ಮಾಡ್ತಾನಲ್ಲ, ಹಿಂಗ ಅನ್ನಕತ್ತಾನ ನೋಡ್ ನಿನ್ನ ಮಗ. ಬಂದು ಬೇಷಂಗ ಚಡಿ ರುಚಿ ತೋರಿಸಂದ್ರ ಗುರ್ತಾಕತಿ ಬಣ್ಣ. ನಾನೇ ಹೋಗ್ಲಿ ಬಿಡು, ಫೋನ್ಯಾಗ ಎಂತೆಂತವ ಪರೀಕ್ಷೆ ಪಾಸ್ ಆಗ್ಯಾನ, ನೀ ಏನು ತಲೆ ಕೆಡಿಸ್ಕೊಬೇಡ, ದುಡಿಯೋದ್ರ ಕಡೆ ಲಕ್ಷ್ಯ ಕೊಡು ಅಂದ ಸಮಾಧಾನ ಮಾಡಿ ದುಡಿಯಾಕಚ್ಚೇನಿ. ನೀ ಎಷ್ಟು ಹಾರಾಡ್ತಿ ಅಂದ್ರ ನಿಮ್ಮಪ್ಪಗ ಫೋನ್ ಹಚ್ಚಿ ಬರಾಕ ಹೇಳೇ ಬಿಡ್ತಾನಿ. ಅಂದ್ರ ನಿನಗ ಉಡಾಳ ಹುಡುಗರು ಕೂಟ ಅಡ್ಡಾಡಿ ಇಂಥವೆಲ್ಲ ಹೆಂಗ್ಸುರಂಗ ಕೂದ್ಲ ಬಿಟ್ಕೊಂಡು ಅಡ್ಡಾಡಿದ್ನೆ, ಕಿವ್ಯಾಗ ಚುಚ್ಕೊಂಡು ಅಡ್ಡಾಡಿದ್ನೆ, ಕೈ ತುಂಬ ಅವೇನವು ಪಟ್ಟಿ ಹಾಕೊಂಡು ಅಡ್ಡಾಡಿದ್ನೆ, ಇಂಥವೆಲ್ಲ ಶೋಕಿ ಮಾಡೋದು ಗುರ್ತಾಕತಿ.
ಆ ಅಪ್ಪ ಬಂದ್ರ ಇವನ್ನೆಲ್ಲ ಕಟ್ ಮಾಡಿಸ್ತಾನ. ಬ್ಯಾಡ ಬಿಡು ಅಪ್ಪ, ಇನ್ನೂ ಒಂದ್ ದಿನ ಒಲ್ಲೆ ದುಡಿವಲ್ನಾಕ.
ಏನಂದಿ?
ಹಾ, ಏನಿಲ್ ಬೇ, ಕೂದ್ಲ ಹಸಿ ಅದಾವು, ಒಟ್ಟು ಪ್ಯಾನಿಗೆ ನಿಂತು ಆರಿಸ್ಕೊಂತಾನಿ.
ಗಿರ್ಜಾವ್ರ, ಈ ಹೆಣ್ಮಗಳನ್ನ ಕೇಳಿದ್ರ ಏನಾರ ಗುರ್ತಾಕೈತಿ. ಅಕ್ಕಾರ ರೀ, ಅಕ್ಕಾರ.
ಯಾರೀ ನೀವ? ಯಾರ್ ಬೇಕಾಗಿತ್ತ ಅಂದಂಗ ಯಾರನ್ನ ಅಕ್ಕಾರ ಅಂತ ಕರ್ದಿದ್ದೆ?
ಅಕ್ಕಾರ, ನಾನ ರೀ ಕರ್ದಿದ್ದ. ಅಂತಂಗ ನಾವು ಈ ಊರಾಗ ಹೊಸಬ್ರು, ಅದಕ್ಕ ನೀವು ಈ ಊರವ್ರಲ್ಲ, ನಮಗೆಲ್ಲರ ಒಂದು ನೆಲೆ ಸಿಗ್ತೈತ ಅಂತ ಕೇಳಾಕ ಕರೆದ್ನಿರಿ.
ಏನ, ಈ ಊರಾಗ ಹೊಸಬ್ರು, ಈ ಊರಾಗ ನೆಲಿಬೇಕಾ? ಅಲ್ಲ, ಇದು ಹಳ್ಳೆಲ್ಲ ಹುಬ್ಬಳ್ಳಿ, ಹೋಗಿ ಹೋಗಿ ಇಂಥ ದೊಡ್ಡ ಊರಾಗ ನೆಲಿ ಹುಡ್ಕೊಂಡ್ ಬಂದಿರಲ್ಲ. ಹ್ಮ್, ಈ ಊರಾಗ ನೆಲಿ ಸಿಗುವುದು ಅಷ್ಟು ಸುಲಭಿಲ್ಲ. ಅಲ್ಲ, ನನಗ್ ಒಂದ್ ಅರ್ಥ ಆಗಲ್ಲ, ನಿಮ್ಮಂತವಕ ತಲೆ ಕೆಟ್ಟಿರ್ತೈತೋ ಏನೋ. ಒಂದ್ ಪ್ರೀತಿಸಿ ಮದುವೆ ಆಗೋದು, ಇಲ್ಲ ಕೂಡ್ಕೊಳ್ಳೋದು, ಇಲ್ಲ ಮದ್ವೆ ಮಾಡ್ಕೊಳಕ ಊರ್ ಬಿಟ್ಟು ಓಡಿ ಬರೋದು. ಅಷ್ಟ ಯಾಕ, ಅತ್ತಿ ಮಾವಗ ಒಂದ್ ಹೊತ್ತು ಕೂಳ್ ಮಾಡಿ ಹಾಕ್ಲಾರ್ದ ಹಿಂಗ ಮನಿ ಬಿಟ್ಟು ಹುಬ್ಬಳ್ಳಿ ಶಹರಕ್ಕ ಬಂದು ಸೇರೋದು. ನಿಮ್ಮಂತವ್ರು ಹಿಂಗ ಹಳ್ಳಿ ಬಿಟ್ಟು ಹುಬ್ಬಳ್ಳಿ ಸೇರಿದ್ರ ಈ ಊರಾಗಿರೋರ್ದು ನಮ್ಮ ಗತಿ ಏನಾಗೈತಂತ ಮಾಡಿರಿ? ಒನ್ ಟು ಡಬಲ್ ಬಾಡಿಗೆ ಆಗೈತಿ. ಮುಂಜಾಲಿಂದ ಸಂಜೆ ಮಠ ದುಡಿದ್ರು ನೆಟ್ಟಗ ಪಗಾರ ಸಿಗುವಂತ ಕೆಲಸ ಇಲ್ಲ. ಇಂಥ ಪರಿಸ್ಥಿತಿ ಒಳಗ ಈ ಊರಾಗ ನೆಲೆ ಐತಿ ಅಂತ ಕೇಳಕ್ ಕುಂತೀರಿ. ಹ್ಮ್, ಇದಕ್ ನಾನ ಯಾವ ತರ ಉತ್ತರ ಕೊಡ್ಬೇಕೋ ಏನೋ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಗಿರ್ಜಾವ್ರ, ಈ ಹೆಣ್ಮಗಳು ನಾವು ಕೇಳೋದೊಂದು, ಆಕಿ ಹೇಳ್ತಾ ಇರೋದೊಂದು. ನಡೀರಿ, ಬೇರೆ ಎಲ್ಲರ ಹೋಗಿ ಏನಾರ ವಿಚಾರ ಮಾಡೋಣಂತ.
ಎಲ್ಲಿ ಹೋಗಿ ವಿಚಾರ ಮಾಡಿದ್ರು ಇದ ಉತ್ತರನ ಸಿಗ್ತೈತಿ. ಸ್ವಲ್ಪ ನಿಂದ್ರಿ, ನಾ ಅವ್ರ ಜೊತೆ ಮಾತಾಡ್ತೇನೆ. ನೋಡ್ರಿ, ನಾವು ಪ್ರೀತಿಸಿನೂ ಮದುವೆ ಆದವರಲ್ಲ, ಕೂಡ್ಕೊಂಡವರು ಅಲ್ಲ, ಹಿರಿಯರ್ ನೋಡಿ ಮದ್ವೆ ಮಾಡ್ಕೊಂಡವರು ಅಲ್ಲ.
ಏನೋ ಒಂದ ಅನಿವಾರ್ಯದ ಪರಿಸ್ಥಿತಿ ಒಳಗ ನಾನು ಇವರು ಮದುವೆ ಆಗುವಂತ ಸಂದರ್ಭ ಬಂತ. ಆದ್ರ ನಮ್ಮಿಬ್ಬರಿಗೆ ಯಾವ ಸಂಬಂಧಿಕರು ಇಲ್ಲ. ಅವರು ಅನಾಥರ, ನಾನು ಅನಾಥಳ. ಅದಕ್ಕ ಈ ಊರಿಗೆ ಬಂದ ಹೊಸ ಬದುಕನ ಕಟ್ಕೋಬೇಕಂತೇಳಿ ಒಂದು ಸಣ್ಣ ಆಸೆ ಮೂಲಕ ಇಲ್ಲಿಗೆ ಬಂದೇವಿ. ದಯಮಾಡಿ ನಮ್ಗೆ ಏನಾದ್ರೂ ಒಂದು ದಾರಿ ತೋರಿಸ್ರಿ. ಹ್ಮ್, ಇದನ್ನೆಲ್ಲ ನೀವು ಹೇಳ್ತೀರಿ ಖರೆ, ಆದ್ರ ಇದ ಖರೆ ಅಂತ ಹೇಳಿ ನಾವ್ ಹೆಂಗ್ ನಂಬೋದು? ಅಕ್ಕವ, ನಂಬವ್ರ ನಮ್ಮನ್ನ ನಂಬಲಾರ್ದ ಬೀದಿ ಪಾಲ ಮಾಡ್ಯಾರ. ಪಾಪ ನಿಮಗ ಗುರ್ತು ಪರಿಚಯ ಇಲ್ಲದೆ ಇರೋ ನಮ್ಮ ಮೇಲೆ ಹೆಂಗ ನಂಬಿಕೆ ಬರ್ತೈತಿ? ಅಕ್ಕ, ನಮಗೊಂದೇ ಒಂದು ಉಪಕಾರ ಮಾಡು. ನಮ್ಗಿಬ್ಬರಿಗೂ ಯಾವ್ದಾರ ಒಂದ್ ಕೆಲಸ ಇದ್ರೆ ಹೇಳ. ಅದು ಯಾವ ಕೆಲಸ ಆದ್ರೂ ಪರವಾಗಿಲ್ಲ, ನಾ ಮಾಡ್ತೇನೆ. ಕೆಲಸ ಬೇಕಾ? ಹ್ಮ್, ಕೆಲಸ ಅಂದ್ರ ಒಮ್ಮಿಕ್ಲೆ ಯಾವ ಸಿಗುದಿಲ್ಲ. ಒಂದೆರಡು ದಿನ ಬಿಟ್ಕೊಂಡ್ ಬರ್ರಿ, ನೋಡೋಣಂತ. ಯಾರಾರ ನನಗ ಕೆಲ್ಸಕ್ಕೆ ಬೇಕು ಅಂತ ಹೇಳಿದ್ರಂದ್ರ ಅದ್ರ ಬಗ್ಗೆ ನಿಮಗ ತಿಳಿಸ್ತೇನೆ. ಆದ್ರ ಈಗ ಸದ್ಯ ಯಾವ ಕೆಲಸನೂ ಖಾಲಿ ಇಲ್ಲ. ಸರಿ, ನಿಮ್ಮಿಂದ ಬಹಳ ಉಪಕಾರ ಆತ. ನಾವಿನ್ನ ಬರ್ತೇವಿ. ಯಾಕೋ ಇವ್ರಿಬ್ಬರನ್ನು ನೋಡಿದ್ರ ಇವರು ಸುಳ್ಳು ಹೇಳಕತ್ತಿಲ್ಲ ಅಂತ ನನಗನ್ನಿಸ್ತತಿ. ಆದ್ರ ಇವ್ರಿಗೆ ಈಗ ಸದ್ಯಕ್ಕ ನೆಲೆ ಹುಡುಕಿ ಕೊಡ್ಬೇಕಂದ್ರ ಕಷ್ಟ ಆಕೇತಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವೆಲ್ಲರೂ ಕೂಡ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಅಂದ್ರ ನಿಮ್ಮೆಲ್ಲರ ಸಪೋರ್ಟು ನನಗೆ ಸಿಗ್ತೈತಿ ಸ್ನೇಹಿತರೆ. ಹಂಗ ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಬಾಕ್ಸ್ನ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮ ವಿಡಿಯೋಕ್ಕ ಹೈಪ್ ಮಾಡ್ರಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ.